ಇಂದು ನೂತನ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ನೇಮಕ ಸಾಧ್ಯತೆ. ನಾಳೆ ಡಿಜಿ ಐಜಿಪಿ ಅಲೋಕ್ ಮೋಹನ್ ಅವರಿಗೆ ಫೇರ್ವೆಲ್ ಪರೇಡ್ ನಡೆಯುತ್ತೆ. ಕೋರಮಂಗಲ ಕೆಎಸ್ಆರ್ಪಿ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ 8 ಗಂಟೆಗೆ ಗಾರ್ಡ್ ಆಫ್ ಆನರ್ ನೀಡತಕ್ಕಂಥ ಮೂಲಕ ಬೀಳ್ಕೊಡುಗೆ ಕೊಡಲಾಗಿದೆ. 21 ದಿನ ವಿಸ್ತರಣೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದ ಅಲೋಕ್ ಮೋಹನ್ ಅವರು ಮುಂದಿನ ಡಿಜಿ ಐಜಿಪಿ ರೇಸ್ನಲ್ಲಿರ್ತಕ್ಕಂಥ ಎಂಎ ಸಲೀಂ ಹಾಗೂ ಪ್ರಶಾಂತ್ ಕುಮಾರ್ ಠಾಕೂರ್. ಒಟ್ನಲ್ಲಿ ಇಂದು ನೂತನ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಒಂದು ನೇಮಕ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ತಿಂಗಳ ಹಿಂದೆ ಅಷ್ಟೇ ರಾಜ್ಯಕ್ಕೆ ಈ ಒಂದು ಹೊಸ ಪೊಲೀಸ್ ಮಹಾನಿರ್ದೇಶಕರ ನೇಮಕ ಸಂಬಂಧ ತಾತ್ಕಾಲಿಕ ರಾಜ್ಯ ಸರ್ಕಾರ ಮತ್ತೊಮ್ಮೆ ಪೂರ್ಣಾವಧಿ ಡಿಜಿ ಐಜಿಪಿ ನೇಮಕಕ್ಕೆ ಸರ್ಕಸ್ ಅನ್ನ ನಡೆಸಿದೆ. ಹಾಲಿ ಡಿಜಿಪಿ ಡಾಕ್ಟರ್ ಅಲೋಕ್ ಮೋಹನ್ ಅವರ ಅವಧಿ ಮೇ 21ಕ್ಕೆ ಕೊನೆಗೊಳ್ಳಲಿದೆ. ಮುಂದಿನ 24 ಗಂಟೆಗಳಲ್ಲಿ ಕೇಂದ್ರ ಸರ್ಕಾರದಿಂದ ಹೊಸ ಡಿಜಿಪಿ ನೇಮಕ ಸಂಬಂಧ ರಾಜ್ಯ ಸರ್ಕಾರ ಕಳಿಸಿರ್ತಕ್ಕಂಥ ಪಟ್ಟಿಗೆ ಒಪ್ಪಿಗೆ ದೊರಕುವ ಸಾಧ್ಯತೆ ಇದೆಯಾದರೂ ಒಂದು ವೇಳೆ ರಾಜ್ಯ ಸರ್ಕಾರ ಬಯಸಿದ ಅಭ್ಯರ್ಥಿಯ ಹೆಸರು ಬಾರದಿದ್ರೆ ಮುಂದೇನು ಅನ್ನುವಂಥ ಒಂದು ಚಿಂತೆ ರಾಜ್ಯ ಸರ್ಕಾರವನ್ನ ಕಾಡ್ತಾ ಇದೆ. ಮೂಲಗಳ ಪ್ರಕಾರ ಹಿರಿಯ ಐಪಿಎಸ್ ಅಧಿಕಾರಿಗಳಾದ ಡಾಕ್ಟರ್ ಎಂಎ ಸಲೀಂ, ಪ್ರಶಾಂತ್ ಕುಮಾರ್ ಠಾಕೂರ್ ಹಾಗೂ ಪ್ರಣವ್ ಮೋಹಂತಿ ಹೆಸರುಗಳು ಈಗ ಕೇಳ ಬರ್ತಾ ಇದೆ. ಅದರಲ್ಲಿ ಎಸ್ಪೆಷಲಿ ಎಂಎ ಸಲೀಂ ಹಾಗೂ ಪ್ರಶಾಂತ್ ಕುಮಾರ್ ಠಾಕೂರ್ ಅವರ ಈಗ ಡಿಜಿ ಐಜಿಪಿ ರೇಸ್ನಲ್ಲಿದ್ದಾರೆ. ತಿಂಗಳ ಹಿಂದೆ ಅಷ್ಟೇ ರಾಜ್ಯಕ್ಕೆ ಹೊಸ ಪೊಲೀಸ್ ಮಹಾನಿರ್ದೇಶಕರ ನೇಮಕ ಸಂಬಂಧ ತಾತ್ಕಾಲಿಕ ನಿರ್ಧಾರ ತೆಗೆದುಕೊಂಡಿದ್ದ ರಾಜ್ಯ ಸರ್ಕಾರ ಇದೀಗ ಮತ್ತೊಮ್ಮೆ ಪೂರ್ಣಾವಧಿ ಡಿಜಿ ಐಜಿಪಿ ನೇಮಕಕ್ಕೆ ಒಂದು ಪ್ರಯತ್ನವನ್ನ ಪಡ್ತಾ ಇದೆ. ಹಾಲಿ ಡಿಜಿಪಿ ಡಾಕ್ಟರ್ ಅಲೋಕ್ ಮೋಹನ್ ಅವರ ಅವಧಿ ಇನ್ನೇನು ಮೇ 21ಕ್ಕೆ ಕೊನೆ ಆಗತ್ತೆ. ಮುಂದಿನ 24 ಗಂಟೆಗಳಲ್ಲಿ ಕೇಂದ್ರ ಸರ್ಕಾರದಿಂದ ಹೊಸ ಡಿಜಿಪಿ ನೇಮಕ ಸಂಬಂಧ ರಾಜ್ಯ ಸರ್ಕಾರ ಕಳಿಸಿರುವ ಪಟ್ಟಿಗೆ ಒಪ್ಪಿಗೆ ದೊರಕುವ ಸಾಧ್ಯತೆ ಇದೆಯಾದರೂ ಒಂದು ವೇಳೆ ರಾಜ್ಯ ಸರ್ಕಾರ ಬಯಸಿದ ಅಭ್ಯರ್ಥಿಯ ಹೆಸರು ಬಾರದಿದ್ರೆ ಮುಂದೇನು ಅನ್ನುವಂಥ ಒಂದು ಕುತೂಹಲ. ಅದರಲ್ಲಿ ಈಗ ಏನು 21 ದಿನ ವಿಸ್ತರಣೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದ ಅಲೋಕ್ ಮೋಹನ್ ಅವರು ಇನ್ನೂ 21 ಮುಗ್ದೋಯ್ತು, 21ಕ್ಕೆ ಕ್ಲೋಸ್ ಆಗತ್ತೆ. ಮುಂದಿನ ಡಿಜಿ ಐಜಿಪಿ ರೇಸ್ನಲ್ಲಿ ಈಗ ಎಂಎ ಸಲೀಂ ಹಾಗೂ ಪ್ರಶಾಂತ್ ಕುಮಾರ್ ಠಾಕೂರ್ ಅವರು ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಾಳೆ ನಡೆಯುತ್ತೆ. ನಾಳೆ ಡಿಜಿ ಐಜಿಪಿ ಅಲೋಕ್ ಮೋಹನ್ ಅವರಿಗೆ ಫೇರ್ವೆಲ್ ಪರೇಡ್ ನಡೆಯುತ್ತೆ. ಕೋರಮಂಗಲ ಕೆಎಸ್ಆರ್ಪಿ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ.